ತಾಳಿ ಕಟ್ಟಿ ಕೆಲವೇ ನಿಮಿಷದಲ್ಲಿ ವರ ಮೃತಪಟ್ಟ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ನಡೆದಿದೆ. ಜಮಖಂಡಿಯ ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿದ್ದ ಮದುವೆ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ತಾಳಿ ಕಟ್ಟಿ ಅಕ್ಷತೆ ಬಿದ್ದ ಕೆಲವೇ ಕ್ಷಣದಲ್ಲಿ ಹೃದಯಾಘಾತದಿಂದ ಮದುಮಗ ಕುಸಿದು ಬಿದ್ದಿದ್ದಾನೆ. ಇದೆಲ್ಲವೂ ಎರಡು ಕುಟುಂಬಗಳು ಹಾಗೂ ಆಪ್ತರ ಸಮ್ಮುಖದಲ್ಲೇ ನಡೆದಿದೆ. ಖುಷಿಯಿಂದ ಮದುಮಗಳನ್ನು ಕಲ್ಯಾಣ ಮಂಟಪದಿಂದ ಮನೆಗೆ ಕರೆದುಕೊಂಡು ಹೋಗಬೇಕು ಎಂಬ ಇಚ್ಛೆಯಲ್ಲಿದ್ದ ವರನ ಕುಟುಂಬಕ್ಕೆ ಬರಸಿಡಿಲು ಬಡಿದಂತಾಗಿದೆ. ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದ ನಿವಾಸಿ ಪ್ರವೀಣ ಮೃತ ದುರ್ದೈವಿ ಎಂದು ಹೇಳಲಾಗಿದೆ. ಇಂದು ಶನಿವಾರ ಅವರ ವಿವಾಹ ನಿಗದಿಯಾಗಿತ್ತು. ಆದರೆ ತಾಳಿ ಕಟ್ಟಿದ ಕೆಲವೇ ಕ್ಷಣದಲ್ಲಿ ಇದ್ದಕ್ಕಿದ್ದಂತೆ ಮದುಮಗನಿಗೆ ಎದೆನೋವು ಕಾಣಿಸಿಕೊಂಡಿತು. ಅಲ್ಲಿಯೇ ಕುಸಿದು ಬಿದ್ದಿದ್ದಾನೆ ಎಂದು ಹೇಳಲಾಗಿದೆ. ಕುಸಿದು ಬಿದ್ದ ಬಳಿಕ ಮಾತನಾಡದೇ ಇರುವುದನ್ನು ಗಮನಿಸಿ ತಕ್ಷಣವೇ ಅವನನ್ನು ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಈ ವೇಳೆ ವೈದ್ಯರು ಪರೀಕ್ಷೆ ನಡೆಸಿ ಪ್ರವೀಣ ಮೃತಪಟ್ಟಿರುವುದನ್ನು ದೃಢಪಡಿಸಿದ್ದಾರೆ. ವಧು ಹಾಗೂ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಮದುವೆಗೆ ಬಂದ ಸಂಬಂಧಿಕರು ಕಣ್ಣೀರಿಟ್ಟಿದ್ದಾರೆ. ಮದುವೆ ಸಂಭ್ರಮದಲ್ಲಿದ್ದ ಮನೆಯಲ್ಲಿ ಸೂತಕದ ಛಾಯೆ ಆವರಿಸಿದೆ.
ನಿನ್ನೆ ದಿನ ದೇವಕಾರ್ಯ ಐತ್ರಿ. ಇವತ್ತು ಬೆಳಿಗ್ಗೆ ಜಗಲಿ ಮ್ಯಾಗೇನು ಅಕ್ಕಿ ಕಾಳು ಒಗದು ಶ್ರೀಶೈಲ ಮಲ್ಲಪ್ಪ ಕುರ್ನಿಯವರ ಮಗನಾದ ಪ್ರವೀಣ್ ಒಂದನೆಯ ಪುತ್ರ, ಅವನ ಲಗ್ನದಾಗ ಇಲ್ಲಿ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಒಕ್ಕೊಂತಿಂದ ಸ್ಮಶ ಇದಕ್ಕೆ ಕಲ್ಯಾಣ ಮಂಟಪಕ್ಕೆ ಹೋಗಿ ಅಕ್ಕಿ ಕಾಳು ಒಗ್ದಿವು. ಒಗದ್ರ ಕೂಡಲೇ ನನಗೆ ತಿರುಗಿ ಬಂದಂಗೆ ಆಗ್ಲತ್ತೈತಿ, ನೀರು ಕುಡ್ರತ್ತಂದ ನೀರು ತಂದು ನೀರು ಕುಡ್ಸೋದ್ರೊಳಗೆ ಒಟ್ಟಾಗ ಇದನ್ನ ಆಗ್ಬಿಟ್ಟ. ಏನು ಮಾತಾಡವಲ್ಲದ, ಏನೂ ಇಲ್ಲ. ಎಲ್ಲಿದಿಂದ ಮಂದಿ ಬಂದಿತ್ತು, ಎಲ್ಲಿದಿಂದ ಅವರು ಇದನ್ನ ಮಾಡಿದ್ರು, ಭಾಳ ಇದನ್ನ ಮಾಡಿದ್ರು. ಭಾಳ ನಮಗೆ ಏನು ಮಾತಾಡಕ್ಕೆ ಸೊಗಸು ಆಗವಲ್ದಾಗೈತಿ. ಅವ್ರ ಮನ್ಯಾನ ಅವ್ರ ಕಷ್ಟ ನೋಡುದು, ಇದನ್ನ ಮಾಡೋದು, ಸರ್ ಏನು ಮಾತಾಡ್ಬೇಕು ಅನ್ನೋದು ತಿಳಿಲಾರ್ದಂಗೆ ಆಗೈತಿ. ನಮಗನ್ಕ ದಿಕ್ಕ ತೋರ್ಸಲಾರ್ದಂಗೆ ಆಗೈತಿ. ಎರಡು ದಿವಸ ಆತು ಓಡಾಡಿದ್ದು. ಏನು ಇದನ್ನ ಮಾಡ್ಬೇಕು ಅವ್ರು ಸರ್, ಏನು ಬೇಕಾದ್ ಮಾಡ್ರಪ್ಪ, ಚೆನ್ನಾಗಿ ನಿಂತು ಮಾಡ್ರಿ ಅಂತೇಳಿ ಎಲ್ಲ ಊರನವ್ರನ್ನ ಕರೆಸಿ ದವಿಗೆ ಕೈಯಾಗ ಕೊಟ್ಟದ್ರಿಂದ ಭಾಳ ವ್ಯವಸ್ಥೆ ಮಾಡಿದ್ರು. ಆದ್ರೂ ಇಂಥ ಘಟನೆ ಆಗಬಾರ್ದಾಗಿತ್ತು. ಜೀವನದಾಗ ಇಂಥ ಘಟನೆ ಯಾರಿಗೂ ಆಗಬಾರ್ದು. ನಮ್ಗೆ ಅಷ್ಟು ಕೆಟ್ಟ ಹೇಳಾರ್ದಂಗೆ ಆಗೈತಿ.
Audio Jungle.